ಮೊಡವೆ ಅಥವಾ ಪಿಂಪಲ್ಸ್ ಸಾಮಾನ್ಯವಾಗಿ ಹದಿಹರೆಯದಲ್ಲಿ ಕಾಣುವಂತ ಈ ಸಮಸ್ಯೆ ಯಾಕಾದ್ರೂ ಬರುತ್ತೆ ಎಂಬ ಪ್ರಶ್ನೆಗೆ ಉತ್ತರ ಹುಡುಕೋಣ. ನಮ್ಮ ಚರ್ಮದಲ್ಲಿ ಸಣ್ಣ ಸಣ್ಣ ರಂಧ್ರಗಳು, ಪೋರ್ಸ್ಗಳಿರುತ್ತವೆ. ಈ ರಂಧ್ರಗಳು ಎಣ್ಣೆ ಮತ್ತು ಸತ್ತ ಚರ್ಮದ ಕೋಶಗಳು, ಡೆಡ್ ಸ್ಕಿನ್ ಸೆಲ್ಸ್, ಇದರಿಂದಾಗಿ ಮುಚ್ಚಿ ಹೋಗುತ್ತವೆ, ಬ್ಲಾಕ್ ಆಗ್ತದೆ. ಆ ಸಂದರ್ಭದಲ್ಲಿ ಕಾಣಿಸಿಕೊಳ್ಳುವುದೇ ಈ ಮೊಡವೆಗಳು. ಮುಖದಲ್ಲಿ ಮಾತ್ರವಲ್ಲದೆ ಕುತ್ತಿಗೆ, ಬೆನ್ನು ಮತ್ತು ಭುಜಗಳಲ್ಲಿ ಸಹ ಇದು ಹೆಚ್ಚಾಗಿ ಕಾಣಿಸಿಕೊಳ್ಳುತ್ತದೆ. ಯಾಕೆಂದ್ರೆ ಈ ಭಾಗದ ಚರ್ಮದಲ್ಲಿ ಎಣ್ಣೆ ಸ್ವಲ್ಪ ಹೆಚ್ಚಿಗೆನೇ ಉತ್ಪತ್ತಿ ಆಗ್ತದೆ. ಇದು ಹದಿಹರೆಯದಲ್ಲೇ ಯಾಕೆ ಬರ್ತದೆ ಎಂದರೆ ಈ ಸಮಯದಲ್ಲಿ ದೇಹದಲ್ಲಿ ಹಾರ್ಮೋನ್ಗಳಲ್ಲಿ ಏರುಪೇರಾಗ್ತದೆ. ಅದಲ್ಲದೆ ಹೆಣ್ಣು ಮಕ್ಕಳ ಮುಟ್ಟಿನ ಸಮಯದಲ್ಲಿ, ಗರ್ಭಧಾರಣೆಯ ಸಮದ ಸಮಯದಲ್ಲಿ ಹಾರ್ಮೋನ್ ಚಿಕಿತ್ಸೆ ತೆಗೆದುಕೊಳ್ಳುವಾಗ ಮತ್ತು ಕೆಲವು ರೋಗಗಳು ಅಂದರೆ ಪಿ ಸಿ ಒ ಡಿ ಅಂತಹ ರೋಗಗಳಲ್ಲೂ ಇದು ಸ್ವಲ್ಪ ಹೆಚ್ಚಾಗಿ ಕಾಣಿಸಿಕೊಳ್ಳುತ್ತದೆ. ಕೆಲವೊಮ್ಮೆ ಇದು ವಂಶ ಪಾರಂಪರ್ಯದಿಂದಲೂ ಬರಬಹುದು. ಕೆಲವರ ಚರ್ಮದಲ್ಲಿ ಹೆಚ್ಚಿಗೆ ಎಣ್ಣೆ ಉತ್ಪತ್ತಿ ಆಗ್ತದೆ, ಅಂಥವರಲ್ಲಿ ಇದು ಸ್ವಲ್ಪ ಹೆಚ್ಚಾಗಿ ಕಾಣಿಸಿಕೊಳ್ಬಹುದು. ಅತಿಯಾದ ಕಾಸ್ಮೆಟಿಕ್ಸ್, ಬ್ಯೂಟಿ ಪ್ರಾಡಕ್ಟ್ಸ್ಗಳ ಬಳಕೆಯಿಂದಲೂ ಚರ್ಮದ ರಂಧ್ರಗಳೇನಿರ್ತವೆ ಅದು ಮುಚ್ಚಿ ಹೋಗುವುದರಿಂದ ಇದು ಹೆಚ್ಚಾಗಿ ಕಾಣಿಸಿಕೊಳ್ಳುವ ಸಾಧ್ಯತೆ ಇದೆ. ಅದಕ್ಕಾಗಿ ಕಾಸ್ಮೆಟಿಕ್ಸ್ ಆದಷ್ಟು ಕಡಿಮೆ ಉಪಯೋಗಿಸಿ ಮತ್ತು ಆಗಾಗ ಶುಚಿಯಾದ ನೀರಿನಲ್ಲಿ ಮುಖವನ್ನು ತೊಳೆಯೋದರಿಂದ ಮೊಡವೆ ಸಮಸ್ಯೆಯನ್ನು ನಿಯಂತ್ರಣದಲ್ಲಿಟ್ಟುಕೊಳ್ಬಹುದು. ಹಾಗೆಯೇ ಹೋಮಿಯೋಪತಿ ವೈದ್ಯ ಪದ್ಧತಿಯಲ್ಲೂ ಈ ಸಮಸ್ಯೆಗೆ ಪರಿಣಾಮಕಾರಿಯಾದಂತಹ ಚಿಕಿತ್ಸೆ ಲಭ್ಯವಿರುತ್ತದೆ. ಮತ್ತೆ ಈ ಚಿಕಿತ್ಸಾ ಪದ್ಧತಿಯಲ್ಲಿ ಯಾವುದೇ ಅಡ್ಡ ಪರಿಣಾಮಗಳಿಲ್ಲದೆ ಶಾಶ್ವತ ಪರಿಹಾರವನ್ನು ಕಂಡುಕೊಳ್ಳಬಹುದು.